Ninety two point seven Big F M ಕೇಳ್ತಾ ಇದ್ದೀರಾ. ಕುಡ್ಲಾ ಮಾರ್ನಿಂಗ್ಸ್ ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಬಿಗ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪ್ರತಿದಿನ ನಡೀತಾ ಇತ್ತು. ಅಂಡ್ ಇವತ್ತು ನಮ್ಮ ಶೋ ಅಲ್ಲಿ ಯಾರಿದ್ದಾರೆ ಅಂತ ಕೇಳಿದ್ರೆ, ಜಲತಜ್ಞರು, ಕೊಳವೆ ಬಾವಿ ತಜ್ಞರು, ವಿಜ್ಞಾನಿಗಳು ಆಗಿರುವಂತಹ ಡಾಕ್ಟರ್ ದೇವರಾಜ್ ರೆಡ್ಡಿ ಅವರಿದ್ದಾರೆ. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ಚಿತ್ರದುರ್ಗ ಮೂಲದವರಾದಂತಹ ದೇವರಾಜ್ ರೆಡ್ಡಿ ಅವರು ಈಗಾಗಲೇ ದೇಶದಾದ್ಯಂತ ಎಷ್ಟೋ ಕಡೆಯಲ್ಲಿ ಕೊಳವೆ ಬಾವಿಗಳಿಗೆ ನೀರನ್ನ ಮರುಪೂರಣ ಮಾಡೋದು, ಜೊತೆಗೆ ಬರಡು ಭೂಮಿಗೆ ನೀರಿನ ಸೆಲೆಯನ್ನ ಉಕ್ಕಿಸುವಂತಹ ಅದೆಷ್ಟೋ ಕೆಲಸವನ್ನ ಮಾಡ್ತಾ ನಿಜವಾಗಲೂ ಎಷ್ಟೋ ಜನರ ಪಾಲಿಗೆ ದೇವರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರನ್ನ ನಮ್ಮ ಶೋಗೆ welcome ಮಾಡ್ತಾ ಇದ್ದೀನಿ. ನಮಸ್ತೆ sir, welcome to the show.
Madam, thank you. ನನಗೂ ಬಹಳ ಸಂತೋಷ. ಬಿಗ್ ಎಫ್ ಎಂ ನ ಕೇಳಿಗರು ತುಂಬಾ ಜನರಿದ್ದಾರೆ. ಕೇಳಿ ಕೇಳಿರ್ತಕ್ಕಂಥವರ ಮಾತುಗಳು, ನಿಮ್ಮ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತಂದೇಳಿ ಬಹಳ ಖುಷಿ ಆಗ್ತಾ ಇದೆ. ಖಂಡಿತ ಆ, ಒಂದು ನೀವು ಹೇಳಿದ್ರಿ ಚಿತ್ರದುರ್ಗದಂತ ಒಂದು ಊರಲ್ಲಿ ಅಂತ. ನಾನು ಚಿತ್ರದುರ್ಗ ಆಕ್ಚುಲಿ ಅಡ್ಡಿ ಇಲ್ಲ ಅಂತ ರಾಜ್ಯದಲ್ಲಿ.
ಹ್ಮ್.
ನಾನು ಅತಿ ಕಡಿಮೆ ಮಳೆ ಬರೋ ಊರಾದಂತ ವಿದರ್ಭ, ಮಹಾರಾಷ್ಟ್ರದ ವಿದರ್ಭ ಆಗಿರ್ಬೋದು, ಆಂಧ್ರ ಪ್ರದೇಶದ ರಾಯಲಸೀಮಾ ಆಗ್ಬೋದು, ತಮಿಳುನಾಡಿನ ಮಧುರೈ ಅರಪುಕೋಟೆ ಅಂತ ಪ್ರದೇಶ ಆಗಿರ್ಬೋದು, ಅದಂತೂ ತುಂಬಾ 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 ಮ- ಅತಿ ಕಡಿಮೆ ಮಳೆ ಬರುವಂತ ಊರುಗಳು.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಒಂದು ವರ್ಷದಲ್ಲಿ ಐವತ್ತರಿಂದ ಅರವತ್ತು ಗಂಟೆ ಮಾತ್ರ ಮಳೆ ಬರ್ತದೆ.
ಓ ಮೈ ಗಾಡ್. ಹ್ಮ್.
ಏ, ಆ- ಅಂತ ಊರುಗಳಲ್ಲಿ ಸಹ ಕೆಲಸ ಮಾಡಿ ಇವತ್ತು ಯಶೋಗಾಥೆಗಳು ನಾವು ನೋಡ್ತಾ ಹೋಗ್ಬೋದು.
ಹ್ಮ್.
ಹಾಗಾಗಿ ಆ, ನಿಮ್ಮ ಪ್ರೀತಿಯ ಸ್ವಾಗತಕ್ಕೆ ಬಹಳ ಆಭಾರಿಯಾಗಿದ್ದೇನೆ. ನಮ್ಮ ಕೇಳುಗರಿಗೆ ಆ, ನೀರಿನ ಬಗ್ಗೆ ಒಂದಷ್ಟು ನಾಲ್ಕು ಮಾತುಗಳನ್ನ ಮಾತಾಡುವಂತಂದೇಳಿ ನೀವು ಕರೆದಿದ್ದೀರಾ. ಖಂಡಿತ ಮಾತಾಡ್ಲಿಕ್ಕೆ ಬಹಳ ಸಂತೋಷ, ಖುಷಿ ಆಗ್ತಾ ಇದೆ.
ಖಂಡಿತ. ನಿಮ್ಮ ಹಾಗೂ ನೀರಿನ ನಂಟು ಶುರುವಾದುದು ಯಾವಾಗ ಅಂತ ಕೇಳ್ಬೋದಾ ಸರ್?
ಮೇಡಮ್, ಬಹಳ ಆ, ಒಳ್ಳೆಯ ಪ್ರಶ್ನೆ. ಯಾಕಂದ್ರೆ ನಾನು ದೇವರಾಜ ರೆಡ್ಡಿ ಒಬ್ಬ ಜಲತಜ್ಞ ವಿಜ್ಞಾನಿ, ಅದೆಲ್ಲ ಒಂದು ಬದಿ ಇಟ್ರೆ ನಾನು ರೈತ ಕುಟುಂಬದಿಂದ ಬಂದವ.
ಹ್ಮ್.
ಅಂದ್ರೆ ನಮ್ಮ ಕೃಷಿಕರು, ತಂದೆಯವರು ಕೃಷಿಕರು, ತಾತವರು ಕೃಷಿಕರು.
ಹ್ಮ್.
ದೇವರಾಜ ರೆಡ್ಡಿಯನ್ನು ಶಾಲೆ ಓದುವಾಗ ಕೃಷಿಕನಾಗಿ ಆ, ವಿದ್ಯಾಭ್ಯಾಸ ಕಲಿತು ಮೇಲೆ ಬಂದದ್ದು.
ಓಕೆ.
ಓಕೆ, ಅಂದ್ರೆ ನಾನು ಬಾಲ್ಯದಲ್ಲಿ ಪುಟ್ಟ ಹುಡುಗ ಇರುವಾಗ್ಲೇ ನಮ್ಮ ನಮ್ಮದೆಲ್ಲ ಬಾವಿಯಿಂದ ಕೃಷಿ ಮಾಡುವಂತ ಸಂದರ್ಭ.
ಹ್ಮ್.
ಆ ಈಗಾಗೆಲ್ಲ ಬೋರ್ವೆಲ್ ಬಂದಿದೆ. ಆಗ ಬಾವಿಯಿಂದ ಕೃಷಿ ಮಾಡುವಂತ ಸಂದರ್ಭದಲ್ಲಿ ನಮ್ಮ ನಾನು ಈಜ್ ಕಲ್ತದೆ ನನ್ನ ಬಾವಿಯಲ್ಲಿ, ನಮ್ಮ ಬಾವಿಯಲ್ಲಿ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಉಂಟು. ಯಾಕಂದ್ರೆ ಅಷ್ಟು ನೀರನ್ನು ನೋಡುವಾಗ ನಮ್ಗೆ ಅದೇ ದೊಡ್ಡ ಆ, ಸಾಗರ ತರ ಕಾಣಿಸ್ತಿತ್ತು.
ಹ್ಮ್ ಹ್ಮ್.
ಪುಟ್ಟ ಮಕ್ಕಳಿಗೆ ಬಾವಿನೇ ಸಾಗರ ಅಲ್ವಾ? ಹಾಗೆ ಅನ್- ಅಂತ ಬಾವಿಯಲ್ಲಿ ನೀ ಬೆಳೆದವನು.
ಹ್ಮ್ ಹೌದು.
ನಮ್ಗೆಲ್ಲ ಎಲೆ ಎಲೆ ಬಳ್ಳಿ ತೋಟ ಅಂತ ಹೇಳ್ತೀವಿ, ಅಡಿಕೆ ತೋಟ ಅಂತೀವಿ, ಎಲ್ಲ ತರದ ಆ, ಪುಟ್ಟ ಪುಟ್ಟ ಕೃಷಿ.
ಹ್ಮ್.
ನಾವೇನ್ ದೊಡ್ಡ ಕ- ರೈತರಲ್ಲ.
ಹ್ಮ್.
ಇರುವಂತದ್ದು ಅರ್ಧ ಎಕರೆ ಕೃಷಿಯೊಳಗೆ ಏನೆಲ್ಲ ವೈವಿಧ್ಯ ಇತ್ತಂತಂದ್ರೆ ನಮ್ಮ ಇಡೀ ಕುಟುಂಬಕ್ಕೆ ಆ, ಬೇಕಾದಂತ ಆ, ಇದನ್ನ ಕೊಡುವಂತ ಆ, ಸಾಮರ್ಥ್ಯ ನಮ್ಮ ತೋಟಕ್ಕಿತ್ತು.
ಹ್ಮ್ ಹ್ಮ್.
ಸುಮಾರು ಎಪ್ಪತ್ತರ ಬರಗಾಲದಲ್ಲಿ ನಮ್ಮ ಊರಿಗೆಲ್ಲ ಪೆಟ್ಟು ಬಿತ್ತು. ಪೆಟ್ಟಂದ್ರೆ ಮಳೆ ಕಡಿಮೆ ಆಯ್ತು.
ಹ್ಮ್.
ಬಾವಿಲಿ ಸಹ ಜಲಮಟ್ಟ ತುಂಬಾ ಕ್ಷೀಣಿಸ್ತಾ ಬಂತು.
ಹ್ಮ್ ಹ್ಮ್.
ಜನವರಿ ತಿಂಗಳಲ್ಲಿ ಹೀಗಾಗಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಒಳಗೆ ನಮ್ಮ ಬಾವಿ ಸಂಪೂರ್ಣವಾಗಿ ಬತ್ತಿ ಹೋಯ್ತು, ಒಣಗಿ ಹೋಯ್ತು.
ಓಕೆ.
ಹ್ಮ್.
ಒಣಗಿ ಹೋದ ತಕ್ಷಣ ನಮಗೆಲ್ಲ ಚಿಕ್ಕ ಹುಡುಗ ಇರುವಾಗ ನಮ್ಮ ಪೇರೆಂಟ್ಸ್ ಎಲ್ಲ ಅದರದ್ದೇ ಯೋಚನೆ, ಇಪ್ಪತ್ನಾಲ್ಕು ಅದೇ ಗಂಟೆನೂ ಅದೇ ಯೋಚನೆ, ನಮ್ಮ ಬಾವಿ ಹೋಯ್ತು ಹೇಗೆ ಮುಂದೆ ಅನ್ನುವಾಗ ಬಾವಿಯಲ್ಲಿ ಸಹ ಒಂದು ಅಡ್ಡ ಬೋರ್ ಕೊರಿಯಂತ ಕೆಲಸ ಆಯಿತು, ನೀರು ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಬಾವಿಯಲ್ಲಿ ಒಂದು ಇನ್ ಇನ್ವೆಲ್ ಬೋರ್ವೆಲ್ ಅಂತ ಹೇಳ್ತೀವಿ, ಅದನ್ನು ಸಹ ಕೊರೆಯುವಂಥ ಪ್ರಯತ್ನ ಆಯಿತು, ಅದಕ್ಕೂ ನೀರು ಬರಲಿಲ್ಲ.
ಹ್ಮ್
ಕೊನೆಗೆ ನಮ್ಗೆ ಆವಾಗಿನ ಫೈನಾನ್ಷಿಯಲ್ ಸ್ಟೇಟಸ್ ಕಡಿಮೆ ಅಲ್ಲ, ಈಗಾದರೆ ಟ್ಯಾಂಕರ್ ನೀರು ಕೊಂಡೋಗಿ ಆ ತೋಟವನ್ನು ಉಳಿಸ್ಬೋದಿತ್ತು.
ಹೌದು, ಕರೆಕ್ಟ್. ಹ್ಮ್
ಅವಾಗ ಟ್ಯಾಂಕರ್ ಟೆಕ್ನಾಲಜಿ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಆ ಕಾಲದಲ್ಲೇ ನಮ್ಮ ತೋಟ ಒಣಗಿ ಹೋದ್ಮೇಲೆ ನನ್ಗನ್ನಿಸ್ತು, ನಮ್ಮ ಜೀವನವೇ ಒಂಥರ ಮೀನನ್ನ ನೀರಿಂದ ಅದು ಹೊರಗೆ ತೆಗೆದು ಹಾಕಿದ್ರೆ ಮೀನು ಹೇಗೆ ಒದ್ದಾಡುತ್ತಲ್ಲ, ನಮ್ಮ ಜೀವನವನ್ನು ಅಭದ್ರತೆಯಿಂದ ಕಾಡುವಂಥ ದಿನಗಳು ನನ್ನ ಕಣ್ಮುಂದಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಬಾಲ್ಯದಲ್ಲಿ ಓದುವಾಗಲೇ ನನಗೊಂದು ಆಸೆ ಇತ್ತು, ಈ ನೀರಿನ ಬಗ್ಗೆ ಇಂಥ ಯಾವ್ದಾದ್ರು ಸಬ್ಜೆಕ್ಟ್ ಇದ್ರೆ ಅದನ್ನು ಓದ್ಬೋದಲ್ಲ ಅಂತಂದೇಳಿ ಒಂದು ಆಸಕ್ತಿ ಬೆಳೀತಾ ಬಂತು.
ಹ್ಮ್ ಹ್ಮ್
ಹಾಗಾಗಿ ನನಗೆ ಭೂವಿಜ್ಞಾನ, ಕಲ್ಲು ಕಲ್ಲಿನ ಬಗ್ಗೆ, ನೀರಿನ ಬಗ್ಗೆ, ಇದ್ರ ಬಗ್ಗೆ ತುಂಬಾ ಆಸಕ್ತಿ ಇತ್ತು.
ಹ್ಮ್
ಹಾಗಾಗಿ ನಾನು ಪಿ ಯು ಸಿಯಲ್ಲಿ ಹೋಗಿ ಪರ್ಟಿಕ್ಯುಲರ್ ಆಗಿ ಭೂವಿಜ್ಞಾನ ಇರುವಂಥ ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡೆ.
ಹ್ಮ್
ಬಿ ಎಸ್ ಸಿಯಲ್ಲಿ ನಾನು ಕಲಿತದ್ದು ಭೂವಿಜ್ಞಾನ, ಮಾಸ್ಟರ್ ಡಿಗ್ರಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ಕಲಿತದ್ದು ಭೂವಿಜ್ಞಾನ. ನಾನು ಆರನೇ ರ್ಯಾಂಕಿಂದ ಹೊರಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಆರನೇ ರ್ಯಾಂಕಿಂದ ಹೊರಗೆ ಬಂದ ತಕ್ಷಣ ನಾವೆಲ್ಲ ಕುಗ್ರಾಮದಲ್ಲಿ ಬೆಳೆದಂಥವ್ರಿಗೆ ನಮ್ಗೆ ಆರನೇ ರ್ಯಾಂಕ್ ಅಂದ್ರೆ ಒಂದು ದೊಡ್ಡ ಪ್ರತಿಷ್ಠೆ. ಆದರೆ ಯಾವುದೇ ಸರ್ಕಾರಿ ನೌಕರಿಗೆ ಯಾವುದಕ್ಕೂ ಅರ್ಜಿ ಹಾಕಲಿಲ್ಲ.
ಹ್ಮ್ ಹ್ಮ್
ಸಿಕ್ಸ್ತ್ ರ್ಯಾಂಕ್ ಹೋಲ್ಡರ್ ಆದರೂ ಸಹ ಯಾವುದೂ ನೌಕರಿಗೆ ಹೋಗದೆ ನನಗೆ ನೀರಿನ ಬಗ್ಗೆ ಯಾವುದೋ ಕ್ಷೇತ್ರಕ್ಕೆ ಕೆಲಸ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾನು ಹೊರಗೆ ಬಂದೆ.
ಹ್ಮ್ ಓಕೆ.
ಎಂ ನಾನು ಎಮ್ ಎಸ್ ಸಿ ಪದವಿಯನ್ನು ಮುಗಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ.
ಹ್ಮ್ ಹ್ಮ್
ಇಮ್ಮಿಡಿಯೇಟ್ ಆಗಿ ನಾನು ಬೇರೆ ಬೇರೆ ತರಬೇತಿಗಳು ಪಡೀಲಿಕ್ಕೆ ಹೋದೆ, ನೀರನ್ನ ಪತ್ತೆ ಮಾಡ್ತಕ್ಕಂಥ ಸರ್ವೆಗಳನ್ನು ಯಾವ ಥರ ಮಾಡಬೇಕು ಅಂತೇಳಿ.
ಹ್ಮ್ ಹ್ಮ್
ನಮಗೆ ಯೂನಿವರ್ಸಿಟಿಯಲ್ಲಿ ಕಲಿಸಿದ್ದಕ್ಕಿಂತಲೂ ಇನ್ನೂ ಹೆಚ್ಚಿನ ನಿಪುಣತೆ ನಮಗೆ ಬೇಕಾಗುತ್ತೆ.
ಓಕೆ. ಹ್ಮ್ ಹ್ಮ್
ನಾನು ಹೈದರಾಬಾದು ಬೇರೆ ಬೇರೆ ಭಾಗದಲ್ಲಿ ಹೋದೆ. ಯಾಕಂದ್ರೆ ನನಗೆ ಸ್ವಲ್ಪ ತೆಲುಗು ಭಾಷೆ ಬರೋದ್ರಿಂದ ನಾನು ಬೇರೆ ಆಂಧ್ರ ಆಂಧ್ರದಲ್ಲಿ ಇದ್ರ ಬಗ್ಗೆ ಇನೋವೇಷನ್ಸ್ ಭಾಳ ನಡೀತಾ ಇತ್ತು ಆಗಿನ ಕಾಲಕ್ಕೆ.
ಹ್ಮ್ ಹ್ಮ್
ಮಡ್ರಾಸ್ಗೆಲ್ಲ ಹೋಗಿ ಬಂದೆ. ಅಂದರೆ ಇರೋಂಥ ಮಿನಿಮಮ್ ಬಜೆಟ್ ಎಲ್ಲ ಹೋಗಿ ಎಲ್ಲೋ ಒಂದು ಪುಟ್ಟ ರೂಮಲ್ಲಿದ್ದು ಆ ವಿದ್ಯೆಯನ್ನು ಕಲಿಬೇಕು, ಫೀಲ್ಡ್ಗೆ ಹೋಗಬೇಕು, ಇನ್ಸ್ಟ್ರೂಮೆಂಟ್ಗಳನ್ನು ಹ್ಯಾಂಡಲ್ ಮಾಡೋದು ಹೇಗೆ, ನೀರನ್ನು ಪತ್ತೆ ಮಾಡುವಾಗ ಏನೆಲ್ಲ ಚಾಲೆಂಜಸ್ ಬರ್ತದೆ, ಈ ಥರದ್ದೆಲ್ಲ ಕಲ್ತಾದ್ಮೇಲೆ ನಾನು ಡಿಸೈಡ್ ಮಾಡಿದೆ, ಏನಾದರೂ ಮಾಡಿ ನನ್ನದೇ ಸ್ವಂತ ಇನ್ಸ್ಟ್ರೂಮೆಂಟ್ ತಂದು ನಾನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕಂತ ಮಾಡಿದೆ.
ಹ್ಮ್ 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 ಹ್ಮ್
ಆವಾಗ ನಾನು ಇನ್ನು ಸರಿ ಮೀಸೆನೇ ಬರದೇ ಇರುವಂಥ ಒಬ್ಬ ಹುಡುಗ, ಯುವಕ.
ಓಕೆ.
ಓಕೆ, ಜನರೆಲ್ಲ ಯಾರನ್ನ ಇಷ್ಟಪಡ್ತಾರೆ ಅಂದರೆ ಪಾಯಿಂಟ್ ಮಾಡಿಸುವಾಗ ಒಳ್ಳೆ ಸೀನಿಯರ್ ಜಿಯಾಲಜಿಸ್ಟ್ ಬೇಕು, ಅನುಭವಿ ಜಲತಜ್ಞರು ಬೇಕು ಅಂತ ಹುಡುಕ್ತಾರೆ.
ಹ್ಮ್ ಹೌದು.
ನಾನು ಇನ್ನು ಇನ್ನು ಎಲ್ಬೋರ್ಡ್ ಜಿಯಾಲಜಿಸ್ಟ್ ಥರ ಅವರಿಗೆ ಕಾಣಿಸ್ತಾ ಇದೆ.
ಹ್ಮ್
ಅವರು ಜನರಿಗೆ ರ್ಯಾಂಕ್ ಬಂದಿದ್ದೀನಿ, ಎಮ್ ಎಸ್ ಸಿ ಮೈಸೂರು ಮಾಡಿದ್ದೀನಿ, ಅದು ಯಾವುದೂ ಬೇಕಿಲ್ಲ. ಅವ್ರಿಗೆ ಬೇಕಾಗಿರುವಂಥದ್ದು ಒಂದೇ ಪ್ರಶ್ನೆ, ನಾನು ನಿಮ್ಮನ್ನು ಕರ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ, ಪಾಯಿಂಟ್ನ ನೀವು ಕೊಡ್ತಾ ಇದ್ದೀರಾ, ನಾನು ನೀವು ತೋರಿಸಿರುವಂಥ ಪಾಯಿಂಟಲ್ಲಿ ನೀರು ಬರಬೇಕಷ್ಟೇ,
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅವರ ಪ್ರಶ್ನೆ ಇದ್ದಿದ್ದು. ಆ ಥರದಲ್ಲಿ ಪಾಯಿಂಟ್ಸ್ ಎಲ್ಲ ಮಾಡ್ತಾ ಬಂದೆ, ನೀರೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಅದಾದಮೇಲೆ ದೇವರಾಜ ರೆಡ್ಡಿ ಅವರ ಪರಿಚಯ ಮೌತ್ ಟು ಮೌತ್.
ಹ್ಮ್
ಈ ಆಗಿನ ಕಾಲದಲ್ಲಿ ಈಗಿನ ಹಾಗೆ ನಮ್ಮ ಬಿಗ್ ಎಫ್ ಎಮ್ ಇದ್ದಿದ್ರೆ ನಾವು ಎಷ್ಟು ಬೇಗ ಇನ್ನೂ ಹೆಚ್ಚು ಪ್ರಚಾರ ಆಗ್ತಿತ್ತು ನನಗೆ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಮಾಧ್ಯಮಗಳು ಎಷ್ಟು ಪವರ್ಫುಲ್ ಅನ್ಲಿಕ್ಕೆ ನಾನು ಸಣ್ಣ ಒಂದು ಉದಾಹರಣೆ ಹೇಳ್ತಾ ಇರೋದು.
ನಿಜ ಸರ್. ಹ್ಮ್
ಯಾಕೆಂದ್ರೆ ಈಗ ನಮ್ಮ ಕಾರ್ಯಕ್ರಮ ಲಕ್ಷ ಲಕ್ಷ ಮಂದಿಗೆ ನೀವು ಮುಟ್ಟಿಸುವಂತ ಟೆಕ್ನಾಲಜಿ ಇದೆ.
ಎಸ್.
ನಮ್ಗೆ ಅವಾಗ ಸೆಲ್ ಫೋನ್ ಅನ್ನೋದೇ ಗೊತ್ತಿರಲಿಲ್ಲ, ಏನು ನೋಡೇ ಇಲ್ಲಲ್ಲ, ಲ್ಯಾಂಡ್ ಲ್ಯಾಂಡ್ ಫೋನ್ ಇಲ್ಲ ಎಂತ ಇಲ್ಲ.
ಹೌದು. ಸರಿ. ಹ್ಮ್ ಹ್ಮ್
ನಾನು ಪಾಯಿಂಟ್ ಮಾಡಿದ್ದು ಆ ರೈತ ಇನ್ನೊಬ್ಬರಿಗೆ ಹೇಳ್ಬೇಕು, ಅದು ಇನ್ನೊಬ್ರಿಗೆ ಹೋಗ್ಬೇಕು.
ಹ್ಮ್
ಮೌತ್ ಟು ಮೌತ್ ಪಬ್ಲಿಸಿಟಿ ಉಂಟಲ್ಲ, ಅದು ಸ್ಲೋ ಆದ್ರೂ ಸಹ ಗಟ್ಟಿಯಾದಂತ ಒಂದು ಮೆಸೇಜ್ ಹೋಗುತ್ತೆ ಅದು.
ಹ್ಮ್ ಎಫೆಕ್ಟಿವ್ ಆಗಿರುತ್ತೆ ಸರ್. ಹ್ಮ್
ಆ ಥರದಲ್ಲಿ ದೇವರಾಜ ರೆಡ್ಡಿ ಅವರನ್ನ ಬೆಳೆಸುವಂತ ಕೆಲಸವನ್ನ ರೈತ ಬಂದವರೇ ಮಾಡ್ತಾ ಬಂದ್ರು ಅಂತ ಹೇಳಿಕ್ಕೆ ನನಗೆ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್
ನನ್ನ ಕ್ಷೇತ್ರ ಚಿತ್ರದುರ್ಗ ಆದ್ರೂ ಕಲ್ಯಾಣ ಕರ್ನಾಟಕ ಅಂತ ನಾವು ಇವತ್ತು ಕರಿತೀವಲ್ಲ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ತುಂಬಾ ಕೆಲಸ ಮಾಡ್ತಾ ಬಂದೆ.
ಸರಿ. ಹೌದು. ಹ್ಮ್
ಆ ಜನರಿಗೆ ಯಾವ ತರ ಐಡೆಂಟಿಫೈ ಆಗಿದ್ದೀನಿ ಅಂತಂದ್ರೆ, ದೇವರಾಜ ರೆಡ್ಡಿ ಅವರಂದ ತಕ್ಷಣ ಚಾಲೆಂಜ್ ಬೋರ್ವೆಲ್ ಪಾಯಿಂಟ್ ಮಾಡುವಂತ ವ್ಯಕ್ತಿಯನ್ನ ಅಷ್ಟರ ಮಟ್ಟಿಗೆ ಗುರುತು ಮಾಡ್ಕೊಂತ ಬಂದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಒಂದು ದಿನನಿತ್ಯ ಒಂದು ಟಾಸ್ಕ್ ಏನಂತ, ದಿವಸ ಒಂದು ಹೊಸ ಟಾಸ್ಕ್. ಒಬ್ಬ ರೈತನಿಗೆ ಹೋದ್ರೆ, ಸರ್ ನಾಲ್ಕು ಫೇಲ್ಯೂರ್ ಆಗಿದೆ, ನನಗೆ ತುಂಬಾ ಜೀವನ ಕಷ್ಟ ಆಗ್ತಾ ಇದೆ, ನಿಮ್ಮನ್ನ ನಂಬಿದ್ದೇನೆ, ನೀವು ಪಾಯಿಂಟ್ ಕೊಟ್ರೆ ನನ್ನ ಜೀವನ ಬದಲೇ ಆಗುತ್ತೆ, ಅದರ್ವೈಸ್ ನನ್ನ ಜೀವನನೇ ಅಲ್ಲೋ ಅಲ್ಲೋ ಕಲ್ಲೋಲ ಆಗುತ್ತೆ ಅಂತ ಹೇಳುವಾಗ ನನಗೆ ಕಣ್ ನನಗೂ ದುಃಖ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಆ ಕುಟುಂಬಕ್ಕೆ ನನ್ನಿಂದ ಏನಾದ್ರೂ ಒಂದು ನೀರಿಂದ ಬರುವಂತ ಒಂದು ಬಿಂದುವನ್ನು ಕೊಟ್ರೆ ಅವರ ಜೀವನ ಆಗುತ್ತೆ ಅನ್ನೋ ಒಂದು ಚಾಲೆಂಜ್ ಅನ್ನು ನಾನು ಪ್ರತಿ ಜಮೀನಲ್ಲಿ ಹೋಗುವಾಗ ನಾನು ದೇವರನ್ನ ಪ್ರೇ ಮಾಡ್ಕೊಂಡು ಅಲ್ಲಿ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ನನ್ನ ಟಾಸ್ಕ್ ಏನಂತಂದ್ರೆ ಅವ್ರಿಗೆ ನೀರನ್ನು ಕೊಡಪ್ಪ ಭಗವಂತ ಅಂತ ಹೇಳಿ ದೇವ್ರಿಗೆ ಬೇಡುವಂತ ಕೆಲಸ.
ಹ್ಮ್ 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 ಹ್ಮ್
ಈ ತರ ಮಾಡ್ತಾ ಒಂದು ವಿದ್ಯೆ, ನಾವು ಕಲ್ತಂತ ವಿದ್ಯೆ, ಅದಕ್ಕೆ ಸರಿಯಾಗಿ ಒಂದು ಅವ್ರಿಗೆ ಒಳ್ಳೆ ಒಳ್ಳೇದ್ ಮಾಡ್ಬೇಕನ್ನೋ ಒಂದು ಟಾಸ್ಕ್ ಇರ್ತದಲ್ಲ.
ರೈಟ್ ಸರ್. ಹ್ಮ್
ಈ ತರ ನನ್ನ ಕೆರಿಯರ್ಲಿ ಮಾಡ್ತಾ ಮಾಡ್ತಾ ಹೋದೆ. ಎಷ್ಟು ಜರ್ನಿ ಆಯ್ತು ಅಂತಂದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ನಾನು ಬರೀ ಪಾಯಿಂಟ್ ಅನ್ನ ಮಾಡುವಂಥದ್ದು, ನೀರನ್ನ ತೆಗೆಯುವಂಥದ್ದು.
ಹ್ಮ್
ಅದು ನಮ್ಮ ಕರ್ನಾಟಕ ದಾಟಿ ಆಂಧ್ರ ಪ್ರದೇಶಕ್ಕೆ ನಮ್ಮ ಹೆಸರು ಹೋಯ್ತು.
ಹ್ಮ್ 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 ವಾವ್.
ಅಲ್ಲಿಯವರು ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಆದ್ರು.
ಹ್ಮ್
ಕರ್ಕೊಂಡು ಹೋಗ್ಬೇಕಂದ್ರೆ ಪತ್ರಗಳ ಮುಖಾಂತರ ನಮ್ಮನ್ನು ಸಂಪರ್ಕ ಮಾಡ್ಬೇಕು. ಅವಾಗ ದೇವರಾಜ ರೆಡ್ಡಿ ಅವ್ರ ವಿಳಾಸಕ್ಕೆ ನಾವು ಸೋಣ್ಸೋ ಈ ತರ ಕಡಪದಿಂದ, ಆಂಧ್ರ ಪ್ರದೇಶದ ಕಡಪ ಅನ್ನೋ ಒಂದು ಜಿಲ್ಲೆಯವ, ಇಂಥ ಊರಿನಲ್ಲಿ ನನ್ನ ಲ್ಯಾಂಡ್ ಉಂಟು, ನಿಮ್ಮನ್ನ ಚಿತ್ರದುರ್ಗಕ್ಕೆ ಬರಬೇಕು, ಯಾವ್ದಾದ್ರು ವಿಳಾಸ ಇದ್ರೆ ಕೊಡಿ, ಫೋನ್ ನಂಬರ್ ಇದ್ರೆ ಕೊಡಿ, ಇಲ್ಲ ನಾವೇ ನಿಮ್ಮಲ್ಲಿಗೆ ಬರ್ಬೇಕಾ, ಇಲ್ಲ ನೀವೇ ಪತ್ರ ಬರೆದು ಇಂಥ ಡೇಟಿಗೆ ಬರ್ತೀರಾ ಅಂತ.
ಹ್ಮ್ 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 ಹ್ಮ್
ಆ ಥರದ ಕಾಲದಲ್ಲಿ ನಾನು
ಹ್ಮ್
ಹೌದು.
ಕೆಲಸ ಸ್ಟಾರ್ಟ್ ಮಾಡಿದೆ.
ಹ್ಮ್
ನನ್ನ ಕೆರಿಯರಲ್ಲಿ ಆಗ ನೂರು ಇನ್ನೂರು ಅಡಿಗೆ ಸಿಗುವಂತ ಅಂತರ್ಜಲ ಸುಮಾರು ಒಂದೂವರೆ ಸಾವಿರ, ತೌಸಂಡ್ ಫೈವ್ ಹಂಡ್ರೆಡ್ ಫೀಟ್ ಆಳದ ಕೊಳವೆ ಬಾವಿಗಳನ್ನ ಕೊರೆಸುವಂತ ದುಸ್ಸಾಹಸಕ್ಕೂ ಕೈ ಹಾಕಿದೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಸುಮಾರು ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಎರಡು ಸಾವಿರದ ಸಾಲಿನಲ್ಲಿ ದೇವರಾಜ ರೆಡ್ಡಿ ಅಂತಂದ್ರೆ ಜನಗಳ ದೃಷ್ಟಿಯಲ್ಲಿ ಅಂದ್ರೆ ಡೀಪ್ ವೆಲ್ ಎಕ್ಸ್ಪ್ಲೋರರ್ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಡೀಪ್ ವೆಲ್, ಅತಿ ಆಳದ ನೀರನ್ನ ಪತ್ತೆ ಮಾಡುವಂತ ವ್ಯಕ್ತಿ ಅನ್ನೋಷ್ಟರ ಮಟ್ಟಿಗೆ ನಾನು ಗುರುತು ಮಾಡಿಕೊಂಡೆ.
ಹ್ಮ್
ಸಾಕಷ್ಟು ಒಂದ್ ಕಡೆ ಹೆಸರು ಬರ್ತಾ ಹೋಯ್ತು. ನನ್ನ ಒಂದು ಸರ್ವಿಸ್ ಅನ್ನೋದು ತುಂಬಾ ಜನರಿಗೆ ಮುಟ್ತಾ ಬಂತು.
ಹ್ಮ್ ಹ್ಮ್
ಮತ್ತೆ ಎಲ್ಲ ಒಣಭೂಮಿ ಎಲ್ಲ ಗ್ರೀನ್ ಆಗಿದೆ ಅಂದ ತಕ್ಷಣ ನನಗೆ ಮನಸ್ಸಿಗೆ ಖುಷಿ ಆಗ್ತಾ ಇತ್ತು.
ಹ್ಮ್
ಈ ಭೂಮಿಗೆ ಹಸಿರು ಮಾಡಲಿಕ್ಕೆ ನಂದು ಒಂದು ಕಾಂಟ್ರಿಬ್ಯೂಷನ್ ಇದೆ, ಸಣ್ಣ ಒಂದು ಅಳಲು ಸೇವೆ ಅಂತ ಈ ಪ್ರಕೃತಿ ಮಾತೆಗೆ ನನ್ನ ಸಣ್ಣ ಸಣ್ಣ ಒಂದು ಅಳಲು ಸೇವೆ ಮಾಡ್ತಾ ಇದ್ದೇನೆ ಅನ್ನೋ ಒಂದು ಖುಷಿ ಮನಸ್ಸಲ್ಲಿ ಇರ್ತಾ ಇತ್ತು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಕೃಷಿ ಅಲ್ಲದೆ ಕುಡಿಯೋ ನೀರಿನ ಕ್ಷೇತ್ರದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರನ್ನು ಕೊಡುವಂತ ಕೆಲಸ ಮಾಡ್ತಾ ಬಂದೆ.
ಹ್ಮ್.
ಕಾರ್ಖಾನೆಗಳಿಗೆ ಬೋರ್ವೆಲ್ಗಳ ಪಾಯಿಂಟ್ಗಳನ್ನು ಕೊಡುವಂತ ಕೆಲಸ ಮಾಡ್ತಾ ಬಂದೆ.
ಹ್ಮ್ ಹ್ಮ್.
ಆ ಕಾಲಘಟ್ಟದಲ್ಲಿ ನಾನು ಕಾಲ ಸಾಕಷ್ಟು ಜನರಿಗೆ ಹೇಳ್ತಾ ಇದ್ದೆ, ಬರೀ ಭೂಮಿಯಿಂದ ನೀರು ತೆಗೆಯೋದು ಒಂದೇ ನಮ್ಮ ಕೆಲಸ ಅಲ್ಲ, ಭೂಮಿಗೆ ನೀರನ್ನ ಇಂಗಿಸುವಂತ, ಮಳೆ ನೀರನ್ನ ನಮ್ಮ ಕೃಷಿ ಭೂಮಿಗಳಲ್ಲೇ ಬಂಧಿಸುವಂತ ಕೆಲಸ ನಾವು ಮಾಡ್ಬೇಕಾಗಿದೆ ಅಂತ.
ಹ್ಮ್ ಹ್ಮ್. ಹ್ಮ್. Correct sir.
ಆದ್ರೆ ಜನಗಳಿಗೆ ನಾನು ಹೇಳುವಂತ ಮಾತು ಕೇಳಿಸ್ಕೊಳ್ತಾ ಇದ್ರು, ಆದ್ರೆ ಅದಕ್ಕೆ ಯಾರು ಎಫರ್ಟ್ ಆಗ್ತಾ ಇರ್ಲಿಲ್ಲ.
ಹ್ಮ್. ಸರ್, ಬಟ್ ನನಗೆ ಅನ್ಸೋದು ನೀವು ನಿಜವಾದಂತಹ ಹೀರೋ ಆಗಿದ್ದು ಈ ಒಂದು ವಿಚಾರದಿಂದ ಅಂತ. ಯಾಕಂದ್ರೆ ಎಲ್ಲರೂ ನೀರನ್ನ ತೆಗೆಯುವಂತ ವಿಚಾರದ ಬಗ್ಗೆ ಯೋಚನೆ ಮಾಡ್ತಾರೆ, ಆದ್ರೆ ನೀವು ಆವತ್ತಿನ ದಿನಗಳಲ್ಲಿ ನೀರನ್ನ ಭೂಮಿಗೆ ಮರುಪೂರಣ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರಲ್ಲ ಸರ್, ಸಲ್ಯೂಟ್ ನಿಮ್ಗೆ.
ಮೇಡಮ್, ತೊಂಬತ್ತಾರ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಪತ್ರಿಕೆಯಲ್ಲಿ ಲೇಖನಗಳು ಬಂತು ನಂದು.
ಹ್ಮ್.
ಲೇಖನ ಹೇಳ್ತಾ ಇದೆ, ಬತ್ತಿ ಹೋದ ಭೂ ಭೂಗರ್ಭ ಭೂಗರ್ಭದ ಅಕ್ಷಯ ಪಾತ್ರೆ ಅಂತಂದೇಳಿ.
ಹ್ಮ್ ಹ್ಮ್.
ಭೂಗರ್ಭದ ಅಕ್ಷಯ ಪಾತ್ರೆ ಬರಿದಾಗಿದೆ ಅಂತಂದೇಳಿ ಸಾವಿರದ ಒಂಬೈನೂರ ತೊಂಬತ್ತಾರು ಜೂನ್ ತಿಂಗಳ ಆರ್ಟಿಕಲ್ ನನ್ ಪಬ್ಲಿಷ್ ಆಗಿದೆ ಜನ ಜನವಾಣಿ ಪತ್ರಿಕೆಯಲ್ಲಿ.
ಹ್ಮ್.
ಆಗಲೇ ನನಗೆ ಎಚ್ಚೆತ್ಕೊಂಡೆ. ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು, ನಾನು ಇಷ್ಟೆಲ್ಲ ಪಾಯಿಂಟ್ ಮಾಡ್ತೀನಿ, ನೀರು ಬರ್ತಾ ಇದೆ, ನಾಲ್ಕೈದು ವರ್ಷ ಆದ್ಮೇಲೆ ನೀರು ಖಾಲಿ ಆಗ್ತಾ ಉಂಟು. ನನಗೆ ಒಂದು ಕಡೆ ನನ್ನ ಕೆಲಸದ ಬಗ್ಗೆನೇ ನನಗೆ ಯಾಕೋ ನೆಗೆಟಿವ್ ಥಾಟ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್.
ಈ ಭೂತಾಯಿ ಭೂಮಿಯ ಇತಿಹಾಸದಲ್ಲೇ ಭೂಮಿಯಿಂದ ಯಾವತ್ತೂ ನೀರು ಬರದಾಗಿರ್ಲಿಲ್ಲ. ದೇವರಾಜ ರೆಡ್ಡಿ ಅವರು ಬಂದ್ರು, ಪಾಯಿಂಟ್ ಅನ್ನು ಕೊಟ್ಟರು, ನೀರು ತೆಗಿತಾ ತೆಗಿತಾ ಹೋದ್ರು. ಅಂದ್ರೆ ನಮ್ಮ ಒಬ್ಬ ಮನುಷ್ಯನ ದೇಹದಿಂದ ಒಂದು ಬಾಟಲ್ ರಕ್ತ ಕೊಡುವಂಥದ್ದು, ಎರಡನೇ ಬಾಟಲ್ ರಕ್ತ ಕೊಡುವಂಥದ್ದು, ಮೂರು ಬಾಟಲ್ ರಕ್ತ ಕೊಡುವಂಥ, ಹಾಗೆ ಈ ಭೂಮಿಯಿಂದ ನೀರನ್ನ ತೆಗೆಯುವಂತ ಪ್ರಕ್ರಿಯೆಯಲ್ಲಿ ಮನುಷ್ಯ ಸೀರಿಯಸ್ ಆಗಿ ಹೋದ.
ಹ್ಮ್. ಹ್ಮ್.
ನನ್ಗೆ ಅನಿಸ್ತಾ ಇತ್ತು, ಈ ಭೂತಾಯಿಗೆ ನಾನು ದೇವರಾಜ ರೆಡ್ಡಿ ಒಳ್ಳೇದ್ ಮಾಡ್ತಾ ಇಲ್ಲ ಅಂತಂದ್ರೆ ನನಗೆ ಪಾಪ ಪ್ರಜ್ಞೆಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಭೂಮಿನ ಬರ್ದ್ ಮಾಡ್ತಾ ಇದ್ದೀನಿ, ಬರ್ದ್ ಮಾಡ್ಲಿಕ್ಕೆ ದೇವರಾಜ ರೆಡ್ಡಿನೇ ಕಾರಣಕರ್ತ ಆಗ್ತಾ ಇದ್ದಾನೆ ಅಂತ ಹೇಳಿ ನನ್ನ ಮನಸ್ಸಿಗೆ ಫೀಲ್ ಆಗ್ಲಿಕ್ಕೆ ಅನ್ನೋದು ಒಂದು ಸಿಕ್ಸ್ ಮಂತ್ಸ್ ಅಲ್ಲಿ ನನಗೆ ಎಷ್ಟರ ಮಟ್ಟಿಗೆ ಅಗಾಧವಾಯ್ತು ಕಾಯ ಕಾಯ್ತಾ ಬಂತು ಅಂತಂದ್ರೆ, ನನ್ನ ಪ್ರೊಫೆಷನ್ ಬಗ್ಗೆ ನನಗೆ ಯಾಕೋ ಇದು ನಾನು ಮಾಡುವಂತ ಕ್ರಿಯೆ ಸರಿ ಇಲ್ಲ ಅಂತ ಅನಿಸ್ತಾ ಬಂತು.
ಹ್ಮ್ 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 ಹ್ಮ್.
ಆದ್ರೆ ಮನೆಯಲ್ಲಿ ಪೇರೆಂಟ್ಸ್ ಹೇಳಿದ್ರೆ ಅವ್ರು ಬೈತಾ ಇದ್ದಾರೆ, ನಿನ್ನನ್ನು ಇಷ್ಟು ಎಜುಕೇಶನ್ ಕೊಟ್ಟಿದೀವಿ, ನಾವು ಸಾಲ ಮಾಡಿದೀವಿ, ನಿನಗೆ ಇಷ್ಟು ವಿದ್ಯಾಭ್ಯಾಸ ಕೊಟ್ಟಿದೀವಿ, ನಿನ್ ಕೈಗುಣ ಚೆನ್ನಾಗಿದೆ, ಎಲ್ಲರೂ ದೇವರಾಜ ರೆಡ್ಡಿ ಅಂತಂದ್ರೆ ಒಳ್ಳೆ ವ್ಯಕ್ತಿ ಅಂತ ಹೇಳ್ತಾರೆ, ನೀನು ಪಾಯಿಂಟ್ ಮಾಡೋದನ್ನ ನಿಲ್ಲಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ ಅಂತೇಳಿ ಮನೆಯಲ್ಲಿ ಯಾರು ಒಪ್ತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಸ್ನೇಹಿತರು ಹೇಳ್ ಒಪ್ತಾ ಇಲ್ಲ, ಪೇರೆಂಟ್ಸ್ ಒಪ್ತಾ ಇಲ್ಲ, ಯಾರು ನನ್ನ ಕೆಲಸವನ್ನ ನಿಲ್ಲಿಸ್ತೇನೆ, ಸ್ಟಾಪ್ ಮಾಡ್ತೇನೆ ಅಂತಂದ್ರೆ ಅವ್ರು ಒಪ್ತಾ ಇಲ್ಲ.
ಹ್ಮ್ ಹ್ಮ್.
ನನ್ನ ಆತ್ಮಸಾಕ್ಷಿ ಹೇಳ್ತಾ ಇದೆ, ನೀನು ಈ ಕೆಲಸದ ದೇವರಾಜ ರೆಡ್ಡಿ ಅವ್ರನ್ನ ಎಲ್ಲಾ ಪಬ್ಲಿಕ್ಸ್ ಎಲ್ಲ ಯಾವ್ದಕ್ ಬಳಸ್ಕೊಂತಾರೆ, ಪಾಯಿಂಟ್ ಅನ್ನ ಮಾಡಿ ಬೋರ್ವೆಲ್ ಕೊರ್ಸ್ಲಿಕ್ಕೆ ಮಾತ್ರ ಬ- ಬಳಸ್ಕೊಳ್ತಾರೆ, ಮರುಪೂರ್ಣ ಕೆಲಸ ಯಾರು ಒಬ್ರು ಮಾಡ್ತಾ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬರೀ ಥಿಯರಿ ಹೇಳ್ತಾ ಇದ್ದೀನಿ. ಹಾಗಾಗಿ ನನಗೆ ಖಂಡಿತ ಅಂತೂ ಒಂದು ದಿವಸ ಸೀರಿಯಸ್ ಡಿಸಿಷನ್ ತಗೊಂಡೆ.
ಹ್ಮ್. ಹ್ಮ್.
ಇನ್ನು ಮುಂದೆ ಈ- ಇದೇ ದಿನ ಲಾಸ್ಟ್ ಡೇ ದೇವರಾಜ ರೆಡ್ಡಿ ಅವರ ಕೆರಿಯರ್ ಅಲ್ಲಿ ಈ ಭೂಮಿಗೆ ಬೋರ್ವೆಲ್ ಹಾಕಿ ನೀರನ್ನು ತೆಗೆಯುವಂತ ಕೆಲಸ ಸ್ಟಾಪ್ ಮಾಡ್ಬೇಕಂತ ತೀರ್ಮಾನಕ್ಕೆ ಬಂದೆ.
ಓಕೆ ಹ್ಮ್.
ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟೆ, ದೇವರಾಜ ರೆಡ್ಡಿ ಅವರು ಜೀವಿತ ಅವಧಿಯಲ್ಲಿ ಉಸಿರು ಇರುವವರೆಗೂ ಈ ಭೂಮಿಯಿಂದ ನೀರನ್ನು ತೆಗೆಯುವಂತ ಕೆಲಸ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿಲ್ಲಿಸ್ತಾ ಇದ್ದೇನೆ, ಇವತ್ತೇ ಲಾಸ್ಟ್ ಡೇ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟೆ.
ಹ್ಮ್. ಹ್ಮ್.
ಕೊಟ್ಟಾದ್ಮೇಲೆ ಪೇಪರ್ ತುಂಬಾ ಆರ್ಟಿಕಲ್ ಬಂತು.
ಹ್ಮ್.
ಆ, ನಾನು ಸಾಕಷ್ಟು ಪಾಪ ಮಾಡ್ತಾ ಇದ್ದೀನಿ, ಪಾಪ ಪ್ರಜ್ಞೆ ನನ್ನಲ್ಲಿ ಬಂತು.
ಹ್ಮ್.
ಹ್ಮ್.
ಅಂದ್ರೆ ಕೆಲವರು ಏನೋ ತಪ್ಪುಗಳು ಮಾಡಿದ್ರೆ ಪಾಪ ಅಂತಾರಲ್ಲ, ಅದೆಲ್ಲಕ್ಕಿಂತಲೂ ಮಹಾಪಾಪ ನನ್ನ ದೃಷ್ಟಿಯಲ್ಲಿ.
ಹೌದು. ಹ್ಮ್.
ನಾನು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕೊಳವೆ ಬಾವಿಗಳನ್ನ ಈ ಭೂಮಿ ಮೇಲೆ ಕೊರಿತಾ ಕೊರಿತಾ ಬಂದೆ.
ಹ್ಮ್.
ಎಷ್ಟು ಕೋಟಿ ಟಿ ಎಂ ಸಿ ನೀರನ್ನು ಭೂಮಿಯಿಂದ ತೆಗ್ದೀನಿ ಅಂತಂದ್ರೆ, ಭೂಮಿ ಜೀವಿತದ ಅವಧಿಯಲ್ಲಿ ಶಾಪ ಕೊಟ್ರೆ ದೇವರ ದೇವರಾಜ ರೆಡ್ಡಿಗೆ ಶಾಪ ಕೊಡ್ತಾರೆ ಅಂತ ಹೇಳಿ ನನಗೆ ಗೊತ್ತಾಯ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನನಗೆ ಈ ಶಾಪಕ್ಕೆ ವಿಮೋಚನೆ ಆಗ್ಬೇಕು ಅಂತ ಹೇಳಿ ಗೊತ್ತಾದ್ಮೇಲೆ ಈ ನಾನು ಒಂದು ಡಿಸಿಷನ್ ತಗೊಂಡೆ, ಇನ್ಮೇಲೆ ನೀರನ್ನ ತೆಗೆಯೋದಿಲ್ಲ.
ಹ್ಮ್.
ನನ್ನ ಜೀವಿತ ಅವಧಿ ಒಳಗೆ ದೇವರು ಎಷ್ಟು ನನಗೆ ಉಸಿರೇ ಇರ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾನೆ, ಅಲ್ಲಿವರೆಗೆ ಎಷ್ಟು ನೀರನ್ನ ಭೂಮಿಯಿಂದ ಹೊರ ತೆಗೆದಿದ್ದೇನೆ ಅಷ್ಟು ನೀರನ್ನ ಈ ಭೂತಾಯಿಗೆ ವಾಪಸ್ ಕೊಟ್ಟೋದ್ರೆ ಮಾತ್ರ ದೇವರಾಜ ರೆಡ್ಡಿಗೆ ಪಾಪಕ್ಕೆ ಪ್ರಾಯಶ್ಚಿತ್ತ ಆಗುತ್ತೆ ಅಂತ ಹೇಳಿ ನನಗೆ ಅನ್ನಿಸ್ತು.
ಹ್ಮ್. ಹ್ಮ್. ಹ್ಮ್.
ಆ ಸ್ಟೇಟ್ಮೆಂಟ್ ಹಾಗೆ ಕೊಟ್ಟೆ. ಆ, ಅದಾದ್ಮೇಲೆ ಯಾರು ನನ್ನ ಹತ್ರ ಪಾಯಿಂಟ್ ಮಾಡೋರು ಪಾಯಿಂಟ್ ಮಾಡ್ಲಿಕ್ಕೆ ಕೇಳ್ತಾರೆ ಬಿಟ್ರೆ ಮರುಪೂರ್ಣದ ಕೆಲಸಕ್ಕೆ ಯಾರೂ ಬರ್ತಾ ಇಲ್ಲ.
ಹ್ಮ್ ಹ್ಮ್.
ಸುಮಾರು ಎರಡು ವರ್ಷಗಳ ಕಾಲ ದೇವರಾಜ ರೆಡ್ಡಿ ಒಬ್ಬ ಜಿಯಾಲಜಿಸ್ಟ್ ಆಗಿ ಇಡೀ ರಾಜ್ಯದ ಉದ್ದಗಲಕ್ಕೂ ಸುತ್ತಾಡುವಂತ ವ್ಯಕ್ತಿ ಮನೆಯಲ್ಲಿ ಒಂದು ಕಡೆ ಮೂಲೆಯಲ್ಲಿ ಕೂತಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಆ, ಎಲ್ಲರೂ ಕರಿತಕ್ಕಂಥದ್ದು ಸರ್ ಪಾಯಿಂಟಿಗೆ ಬನ್ನಿ, ದಿವಸಕ್ಕೆ ಒಂದು ನೂರಾರು ಫೋನ್ ಕಾಲ್ ಬರ್ತಾ ಉಂಟು.
ಹ್ಮ್.
ಆದ್ರೆ ಅವ್ರು ಪಾಯಿಂಟಿಗೆ ಕರೀತಾ ಇದ್ದಾರೆ. ನಾನು ಪಾಯಿಂಟ್ ಹೋಗ್ಲಿಕ್ಕೆ ನನ್ನ ಮನ್ಸು ಒಪ್ತಾ ಇಲ್ಲ.
ಹ್ಮ್.
ನನ್ನ ಹತ್ರ ಮೂರ್ನಾಲ್ಕು ಎಕ್ವಿಪ್ಮೆಂಟ್ಸ್ ಇದೆ, ನೀರನ್ನ ಪತ್ತೆ ಮಾಡುವಂತ ಮಿಷಿನ್ಸ್ ಇದೆ, ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿದ್ದೇನೆ.
ಹ್ಮ್.
ಆದ್ರೆ ಆ ಇನ್ಸ್ಟ್ರೂಮೆಂಟ್ ಅನ್ನ ನಾನು ತೆಗಿಕೂಡ್ದು, ಅದ ಅದ್ರ ಲಾಕ್ ಮಾಡ್ಬಿಟ್ಟಿದೆ ನಾನು.
ಹ್ಮ್.
ಇನ್ಸ್ಟ್ರೂಮೆಂಟ್ ಇನ್ನು ಓಪನ್, ಅದೊಂಥರ ಶಸ್ತ್ರ ಇದ್ದಂಗೆ.
ಹ್ಮ್ ಹ್ಮ್
ಶಸ್ತ್ರವನ್ನ ಕೈಯಲ್ಲಿದ್ರೆ ಮತ್ತೆ ಯುದ್ಧ ಯುದ್ಧಕ್ಕೆ ಹೋಗ್ಲೇಬೇಕು ಅಂತೇಳಿ.
ಹ್ಮ್.
ಶಸ್ತ್ರ ನನಗೆ ಬೇಕಿಲ್ಲ. ದೇವ್ರ ದೇವರಲ್ಲಿ ನಾನು ಬೇಡ್ಕೊಂಡೆ, ನೀವು ನನಗೆ ಕೊಟ್ಟಿರುವಂತ ವಿದ್ಯೆನ ವಾಪಸ್ ತಗೊಂಡ್ಬಿಡಿ ಅಂತ ನಾನು ಬೇಡ್ಕೊಂಡೆ ನಾನು.
ಹ್ಮ್ ಹ್ಮ್
ದೇವರಾಜ ರೆಡ್ಡಿಗೆ ನೀರನ್ನ ಕ- ಪತ್ತೆ ಮಾಡುವಂತ ಏನು ನಾಲೆಡ್ಜ್ ಕೊಟ್ಟಿದಿರಲ್ಲ ದೇವ್ರೆ, ಆ ಆ- ಆ ಅದು ಬಾಣ ನನಗೆ ಬೇಡ, ಆ ವಿದ್ಯೆ ನನಗೆ ವಾಪಸ್ ತಗೊಂಬಿಡಿ ಅಂತ ನಾನು ಪ್ರೇ ಮಾಡ್ಕೊಂಡೆ.
ಹ್ಮ್ ಹ್ಮ್.
ಆದ್ರೆ ಜನಗಳನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಎರಡು ವರ್ಷ ತಗೊಂಡ್ರು ಎಲ್ಲಾರ ಹತ್ರ ಕರೆದಂತವ್ರಿಗೆಲ್ಲ ಹೇಳ್ತಿದ್ದೆ ಫೋನಲ್ಲಿ ಡಿಸ್ಕಸ್ ಮಾಡಿ, ನೀವು ಮತ್ತೆ ಮತ್ತೆ ಬೋರ್ವೆಲ್ ಹಾಕೋದನ್ನ ನಿಲ್ಸಿ, ನೀವು ಮರುಪೂರ್ಣದ ಕೆಲಸಕ್ಕೆ ಬನ್ನಿ, ನಾನು ಬಂದು ಮಾರ್ಗದರ್ಶನ ಕೊಡ್ತೇನೆ ಅಂತ ಹೇಳಿದ್ರೆ ಸರ್ ಅದು ಮಾಡ್ತೇವೆ, ಆ- ಆ ಕಾಲಘಟ್ಟಕ್ಕೆ ನಿಮ್ಮನ್ನ ಕಾಲ್ ಮಾಡ್ತೀನಿ ಅಂತೇಳಿ ಫೋನ್ ಇಡ್ತಾರೆ.
ಹ್ಮ್.
ಪಾಯಿಂಟ್ ಆದ್ರೆ ಮಾತ್ರ ರೆಡಿ ಇದ್ದಾರೆ, ಮರುಪೂರ್ಣಕ್ಕೆ ರೆಡಿ ಇಲ್ಲ.
ಹ್ಮ್ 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 ಹ್ಮ್.
ಕೊನೆಗೆ ನನಗೆ ಡಿಸಿಷನ್ ತಗೊಂಡ ಕೆಲವು ಸಮಾನ ಮನಸ್ಕರ ಎಲ್ಲ ಒಬ್ರು ಸಿಗ್ತಾರಲ್ವಾ, ಒಂದ ಒಬ್ಬರಿಗೆ ಎರಡು ಮೂರು ಜನಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ಈ ಒಂದು ಕಾನ್ಸೆಪ್ಟ್ ಅನ್ನು ಒಪ್ಪಿಸಿದೆ. ಒಂದು ಸಣ್ಣ ಪ್ರಯತ್ನ ಮಾಡುವ, ನಾನಿದ್ದೇನೆ, ನೀವು ಮಾಡಿ ಮಾಡಿ ಅಂತ ಹೇಳಿದ್ಮೇಲೆ ಅವರು ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಅವರ ಕೃಷಿ ಭೂಮಿಯಲ್ಲಿ ಒಂದು ಇಂಗು ಗುಂಡಿ ಅಂತ ಮಾಡಿ ಆ ಬೋರ್ವೆಲ್ ಸುತ್ತಲೂ ರಚನೆ ಮಾಡಿ ವೈಯಕ್ತಿಕವಾಗಿ ಪೈಪ್ಗೆಲ್ಲ ರಂಧ್ರಗಳು ಮಾಡಿ ಶೋಧಕಗಳು ಹಾಕಿ ಅವರ ಕೃಷಿ ಭೂಮಿಯ ನೀರು ಬೋರ್ವೆಲ್ ಬತ್ತಿ ಹೋಗಿರುವಂತಹ ಬೋರ್ವೆಲ್ಗೆ ಮಳೆ ನೀರನ್ನು ಇಂಗುವಂತ ಒಂದು ಪ್ರಕ್ರಿಯೆ ಮಾಡುವಂತ ಕೆಲಸ ಆಯ್ತು.
ಹ್ಮ್ ಹ್ಮ್. ಹ್ಮ್.
ಅದು ಸುಮಾರು ಆಗ ಮಳೆ ತುಂಬಾ ಕಡಿಮೆ ದಿನಗಳು, ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡು ತುಂಬಾ ಮಳೆ ಕಡಿಮೆ ಬ- ಬರುವಂತ ದಿನಗಳಲ್ಲಿ ನಮ್ಮ ಕೆಲಸ ಎಲ್ಲ ಆದ್ಮೇಲೆ ಒಂದೆರಡು ಮಳೆ ಬಂದ ಮೇಲೆ ನೀರು ಬೋರ್ವೆಲ್ಗೆ ಇಂಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್. ಹ್ಮ್.
ಸ್ಟಾರ್ಟ್ ಆದ್ಮೇಲೆ ಬೋರ್ ಬತ್ತಿ ಹೋಗಿರ್ತಕ್ಕಂಥ ಬೋರ್ವೆಲ್ ಮುಚ್ಚಳ ತೆಗೆದು ನೋಡಿದ್ರೆ ಅಷ್ಟು ಮೇಲೆ ಬಂದಿದೆ. ರೈತರಿಗೆ ಆಶ್ಚರ್ಯ ಕಾದಿತ್ತು.
ಹ್ಮ್.
ಆಗಿನ ನಮ್ಮ ಮಾಧ್ಯಮದ ಮಿತ್ರರಿಗೆ ತುಂಬಾ thanks ಹೇಳ್ಬೇಕು ನಾನು.
ಹ್ಮ್.
ಅವರೆಲ್ಲ ಒಂದು ಟೀಮೇ ಬಂತು, ಬಂದು ನೋಡ್ತಾ ಇದ್ದಾರೆ, ಏನ್ ಸರ್ ಈ ಬೋರ್ವೆಲ್ ಅಲ್ಲಿ ನೀರೇ ಇರಲಿಲ್ಲ, ಮೂವತ್ತು ನಲವತ್ತು ಫೀಟಿಗೆ ನೀರ್ ಕಾಣಿಸ್ತಾ ಉಂಟಲ್ಲ ಅಂತೇಳಿ.
ಹ್ಮ್.
ಇಮಿಡಿಯೇಟ್ ಪಂಪ್ ಹಾಕಿ ನೀರು ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್.
ಅದಾದ್ಮೇಲೆ ವಿತಿನ್ ಒಂದು ಎರಡು ತಿಂಗಳಲ್ಲಿ ಯಶೋಗಾಥೆಗಳ ಸಂಖ್ಯೆ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್. ಹ್ಮ್.
ಅದಾದ್ಮೇಲೆ ಸರ್ಕಾರ ಕಣ್ತೆರೀಲಿಕ್ಕೆ ಸ್ಟಾರ್ಟ್ ಆಯ್ತು. ಸರ್ಕಾರದ ಯೋಜನೆಗಳು ನಮಗೆ ಪೂರಕವಾಗಿ ಕೊಡುವಂತ ಕೆಲಸ ಮಾಡ್ತಾ ಬಂದ್ರು.
ಹ್ಮ್.
ಮಾಧ್ಯಮದ ಮುಖಾಂತರ ದೇವರಾಜ ರೆಡ್ಡಿ ಅವರು, ಜಲತಜ್ಞನಾಗಿರ್ತಕ್ಕಂಥ ದೇವರಾಜ ರೆಡ್ಡಿ ಅವರು ಮಳೆ ನೀರು ಕೊಟ್ಟು ದೇವರಾಜ ರೆಡ್ಡಿ ಅವರಾದ್ರು.
ಹ್ಮ್.
ಟ್ರಾನ್ಸಿಷನ್,
ಹ್ಮ್ ಹ್ಮ್ ಗ್ರೇಟ್ ಸರ್, ಗ್ರೇಟ್.
ಆ ಟ್ರಾನ್ಸಿಷನ್ ನನಗೆ ತುಂಬಾ ಒಂದು ಪಾಠ ಕಲಿಸ್ತು.
ಹ್ಮ್ ಹ್ಮ್.
ಯಾಕೆಂದ್ರೆ ನಾನು ಅಷ್ಟು ಬ್ಯುಸಿ ಇರುವಂತ ವ್ಯಕ್ತಿ ಐಡ್ಲ ಆಗೋಗ್ಬಿಟ್ಟಲ್ಲ, ನಾನು ತಪ್ಪು ಮಾಡಿದ ಪಾಯಿಂಟ್ ಮಾಡ್ಬೇಕಾಗಿತ್ತ ಅಂತಂದೇಳಿ ನನ್ನ ಮನಸ್ಸಿಗೆ ತೋಚ್ತಾ ಇತ್ತು.
ಹ್ಮ್. ಹ್ಮ್.
ಆದ್ರೆ ನನ್ನ ಗಟ್ಟಿ ನಿರ್ಧಾರ ಇದೆಯಲ್ಲ, ನಾನು ಯಾವತ್ತೂ ಆ ನಿರ್ಧಾರ ಕೈ ಬಿಡ್ಲಿಲ್ಲ.
ಹ್ಮ್. ನನಗೆ ನೊಬೆಲ್ ಪಾರಿತೋಷಿಕ ತಗೊಂಡಂತಹ ವ್ಯಕ್ತಿಯ ಕತೆ ನೆನಪಾಯ್ತು ಸರ್.
ಹಾ.
ಅವನಿಗೆ ಸಾವಿನ ದೊರೆ ಅನ್ನುವಂತಹ ಒಂದು ಟೈಟಲ್ ಅನ್ನ ಪತ್ರಿಕೆಗಳು ಕೊಟ್ಟಾಗ ಅವನು ಯೋಚನೆ ಮಾಡಿದಂತೆ, ನಾನು ಇದನ್ನ ಹೇಗ್ ಕನ್ವರ್ಟ್ ಮಾಡೋದು ಅಂತ ಹೇಳಿ, ನಾನೊಬ್ಬ ಈ ಭೂಮಿ ಮೇಲೆ ಒಂದು ಅದ್ಭುತ ವ್ಯಕ್ತಿ.
ಹ್ಮ್ ಹ್ಮ್
ಬಹುಶಃ ಅಂದ್ರೆ ನಿಮ್ಮ ಕಥೆಯೇ ಬೇರೆ, ಆದ್ರೆ ನನಗೆ ಸಡನ್ ಆಗಿ ನನಗೆ ನೊಬೆಲ್ ಪಾರಿತೋಷಿಕನೇ ನೆನಪಾದದ್ದು ಈಗ.
ಹ್ಮ್ ಹೌದು ಹೌದು.
Great sir, great.
ಯಾ ಈ ಈ ತರ ಈ ತರದ ಕೆಲಸಗಳೆಲ್ಲ ಆಗ್ತಾ ಬಂತು. ನನಗೆ ಸಕ್ಸಸ್ ಸ್ಟೋರೀಸ್ ಆದ್ಮೇಲೆ ಬೇರೆ ಬೇರೆ ಕಡೆಗೆಲ್ಲ ಇದಾಯ್ತು.
ಹ್ಮ್.
ಸರ್ಕಾರದ ಯೋಜನೆಗಳಿಂದ ನಮ್ಮನ್ನ ಕರೆದ್ರು, ಜಿಲ್ಲಾ ಪಂಚಾಯತ್ ಆಗಿರ್ಬೋದು.
ಹ್ಮ್.
ಆಗ ಫುಡ್ ಫಾರ್ ವರ್ಕ್ ಅಂತ ಇತ್ತು. ಕೂಲಿಗಾಗಿ ಕಾಳನ್ನ ಯೋಜನೆಯಿಂದ ಜಲ ಸಂರಕ್ಷಣೆಗೆ ನಮ್ಮನ್ನ ಬಳಸ್ಕೊಂಡ್ರು ಸರ್ಕಾರದಿಂದ.
ಹ್ಮ್.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಆಗ ಒಂದು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ರು ಸರ್ಕಾರದಿಂದ.
ಹ್ಮ್ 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 ಹ್ಮ್.
ಒಂದು ಕೋಟಿ ಹಣದಲ್ಲಿ ನಾವು ಹತ್ತು ಸಾವಿರ ಒಂದು ಸಾವಿರ ಬೋರ್ವೆಲ್ಗಳಿಗೆ ಮರುಪೂರ್ಣ ಮಾಡುವಂತ ಕೆಲಸ ಮಾಡಿದ್ವಿ. ಒಂದು ಬೋರ್ವೆಲ್ಗೆ ಮರುಪೂರ್ಣ ಮಾಡಲಿಕ್ಕೆ ಕೇವಲ ಹತ್ತು ಸಾವಿರ ರೂಪಾಯಲ್ಲಿ ಮರುಪೂರ್ಣ ಮಾಡುವಂತ ಕೆಲಸ ಮಾಡಿದ್ದಕ್ಕೆ ಚಿತ್ರದುರ್ಗಕ್ಕೆ ನಮ್ಮ ಜಿಲ್ಲೆಗೆ ಅವಾರ್ಡ್ ಬಂತು ಎರಡ್ ಸಾವಿರದ ಎರಡರಲ್ಲಿ.
ಓಕೆ ಹ್ಮ್
ಅದಾದ ನಂತರ ನನಗೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂತು. ನಮ್ಮ ಯಶೋಗಾಥೆಗಳು ಎಲ್ಲ ಕಡೆ ಪಾಪ್ಯುಲರ್ ಆಯಿತು.
ಹ್ಮ್.
ಅಲ್ಲಿವರೆಗೆ ಯಾವುದೇ ಮಾಧ್ಯಮದಲ್ಲಿ ಒಂದು ಲೋಗೋಗಳು ಇರಲಿಲ್ಲ, ವಿಜುವಲ್ಸ್ ಇರಲಿಲ್ಲ ಮಳೆ ನೀರು ಕೊಯ್ಲಿನ ಚಿತ್ರಗಳು.
ಹ್ಮ್. ಹ್ಮ್.
ಅವಾಗ ಇ ಟಿ ವಿ ಅನ್ನದಾತ ಅಂತ ರಾಮೋಜಿ ಸ್ಟುಡಿಯೋದಲ್ಲಿ ಅವರ ಅನ್ನದಾತ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ವಾರದಲ್ಲಿ ನಾಲ್ಕು ಐದು ದಿನಗಳ ಕಾರ್ಯಕ್ರಮದಲ್ಲಿ ನಮ್ಮದೇ ಯಶೋಗಾಥೆಗಳಿರ್ತಾ ಇತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ಥರದಲ್ಲಿ ನಮ್ಮ ಸಕ್ಸಸ್ ಸ್ಟೋರೀಸ್ ಹೆಚ್ಚಾಗ್ತಾ ಬಂತು. ಅದಾದ್ಮೇಲೆ ಒಂದು ಪುಸ್ತಕ ಬರೀಬೇಕು ಅಂತಂದೇಳಿ ನನಗೆ ಆಸಕ್ತಿ ಬಂತು.
ಹ್ಮ್.
ಯಾಕೆಂದ್ರೆ ನಾನು ದಿವಸ ಲೆಕ್ಚರ್ ಕೊಡ್ಲಿಕ್ಕಾಗಲ್ಲ, ಪುಸ್ತಕ ಓದ್ಲಿ ಅಂತಂದೇಳಿ ನವಕರ್ನಾಟಕ ಪ್ರಕಾಶನದಲ್ಲಿ ಕೊಳವೆ ಬಾವಿಗೆ ಜಲಮರುಪೂರ್ಣ ಅನ್ನೋ ಒಂದು ಪುಸ್ತಕ ಬಂತು ಎರಡ್ ಸಾವಿರದ ಎರಡರಲ್ಲಿ.
ಹೌದು. ಹ್ಮ್ ಹ್ಮ್.
ಆ ಪುಸ್ತಕ ಕೇವಲ ಇಪ್ಪತ್ತೈದು ರೂಪಾಯಿ ಬೆಲೆ, ಅದು ಟ್ವೆಂಟಿ ಫೈವ್ ರುಪೀಸ್.
ಹ್ಮ್.
ಆಗ ಒಂದು ಮಸಾಲೆ ದೋಸೆ ಖರ್ಚಲ್ಲಿ ಒಂದು ಪುಸ್ತಕ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಆ ಪುಸ್ತಕ ಎಷ್ಟು ಜನಪ್ರಿಯತೆ ಆಯ್ತು ಅಂದ್ರೆ, ನಾನೊಬ್ಬ ಲೇಖಕ ಅಲ್ಲ, ಕವಿ ಅಲ್ಲ, ಎಂತ ಅಲ್ಲ, ಒಬ್ಬ ಸಾಮಾನ್ಯ ಒಬ್ಬ ಒಬ್ಬ ವಿಜ್ಞಾನಿ ಅಷ್ಟೇ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ನನಗೆ ಕನ್ನಡ ಅಷ್ಟು ನಾವು ಜಿಯಾಲಜಿಸ್ಟ್ ಆದಂತವ್ರಿಗೆ ಕನ್ನಡದಲ್ಲಿ ಬರೆಯುವಂಥ ತುಂಬಾ ಕಷ್ಟದ ಕೆಲಸ ಅದು.
ಹ್ಮ್. ಹ್ಮ್ ಹ್ಮ್.
ಪುಸ್ತಕ ಚಂದ ಬಂತು, ಅದು ಜನಗಳಿಗೆ ಇಷ್ಟ ಆಯಿತು, ಜನಗಳು ಅಪ್ಕೊಂಡ್ರು. ಎಷ್ಟರ ಮಟ್ಟಿಗೆ ಪಾಪ್ಯುಲರ್ ಆಯ್ತು ಅಂದ್ರೆ ಈಗ ಆಲ್ರೆಡಿ ಹನ್ನೆರಡು ಎಡಿಷನ್ ಪ್ರಿಂಟ್ ಆಗಿದೆ ಪುಸ್ತಕ.
ಕೊಳವೆ ಬಾವಿಗೆ ಜಲ ಮರ್ಕೊಂಡು ಒಂದು ಪುಸ್ತಕ. ಅದಾದ್ಮೇಲೆ ಮತ್ತೊಂದು ಪುಸ್ತಕ ಬಂತು, ಬತ್ತಿದ ಕೊಳವೆ ಬಾವಿಯಲ್ಲಿ ಉಕ್ಕಿದ ಗಂಗೆ ಅಂತೇಳಿ. ಆ ಪುಸ್ತಕ ಇನ್ನೂ ಹೆಚ್ಚು ಜನಪ್ರಿಯ ಆಯಿತು. ಮತ್ತೆ ಇದೆಲ್ಲ ಆದ್ಮೇಲೆ ನಾನು ಆಂಧ್ರ ಪ್ರದೇಶ ಎಲ್ಲ ತುಂಬಾ ಓಡಾಡುವಂತ ಸಂದರ್ಭದಲ್ಲಿ ಅವರು ತೆಲುಗುನಲ್ಲಿ ಪುಸ್ತಕ ಕೇಳ್ತಾ ಇದ್ರು, ಅವ್ರಿಗೆ ಕನ್ನಡ ಪುಸ್ತಕ ಅರ್ಥ ಆಗೋದಿಲ್ಲ. ಹಾಗಾಗಿ ವಿಶಾಲಾಂಧ್ರ ಪಬ್ಲಿಕೇಶನ್ ಅಂತಂದೇಳಿ ಅಲ್ಲಿ ಸಹ ಒಂದು ಪುಸ್ತಕ ಬಂತು, ಬೋರು ಬಾವುಲಕ್ಕೂ ರೀಚಾರ್ಜ್ ಅಂತ. ಅದು ತೆಲುಗು ವರ್ಷನ್, ಅದು ಕನ್ನಡಕ್ಕಿಂತಲೂ ಹೆಚ್ಚು ಪಾಪ್ಯುಲರ್ ಆಗಿದೆ. ಈ ತರ ನಾನು ಆ, ಒಂದು ಜಲಜಾಗೃತಿ ಅನ್ನೋ ಒಂದು ಕೆಲಸವನ್ನ ಪುಸ್ತಕದ ಮುಖಾಂತರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ ಮೇಡಮ್.
ಓಕೆ.
ಓಕೆ, ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಹಾಗೆ ಇನ್ನೂ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಡೋದಿದೆ ಇನ್ನು ಮುಂದಿನ ಎಪಿಸೋಡ್ನಲ್ಲಿ. ಎಸ್, ಡಾಕ್ಟರ್ ದೇವರಾಜ್ ರೆಡ್ಡಿ ಅವರು ನಮ್ಮ ಜೊತೆ ಇರ್ತಾರೆ. ಅವರ ಮನೆ ಬಗ್ಗೆ ನೀವು ಕೇಳಲೇಬೇಕು. ಜಲಧಾಮ ಅಂತ ಹೆಸರಿಟ್ಟಿದ್ದಾರೆ. ಆ ಜಲಧಾಮದ ಬಗ್ಗೆ ಕೇಳಿದ್ರೆ ನೀವು ನಮ್ಮನೆ ಕೂಡ ಹೀಗೆ ಇರಬೇಕು ಅಂತ ಬಯಸ್ತೀರಾ. ಅಂತಹ ಅದ್ಭುತ ಆ ಮನೆಯೊಳಗಡೆ, ಜಲಧಾಮದ ಒಳಗಡೆ ಏನಿದೆ ಅದನ್ನ ಮುಂದಿನ ಎಪಿಸೋಡ್ನಲ್ಲಿ ಕೇಳೋಣ, ಓಕೆನಾ? ಅಲ್ಲಿವರೆಗೂ ಕೇಳ್ತಾ ಇರಿ ninety two point seven Big F M, ನೋಡ್ತಾ ಇರಿ ninety two point seven Big F M Mangaluru Facebook channel and ಜೊತೆಯಲ್ಲಿ R J Nayana Facebook page. Ninety two point seven Big F M, ಇದು ಯೋಚನೆ ಯಾಕೆ ಚೇಂಜ್ ಓಕೆ.